ಕಳೆದ ತಿಂಗಳು ಬಾಬುಸಾಪಾಳ್ಯದಲ್ಲಿ ನಡೆದಂತ ಒಂದು ಕಟ್ಟಡ ದುರಂತ ಪ್ರಕರಣ ಇತ್ತಲ್ಲ, ಇದು ಪಾಲಿಕೆಯನ್ನ ಎಚ್ಚೆತ್ತುಕೊಳ್ಳುವಂತೆ ಮಾಡಿದೆ. ಈ ಕಾರಣಕ್ಕಾಗಿಯೇ ಬೆಂಗಳೂರಿನಲ್ಲಿ ಇಂಥ ಅನಾಹುತಕ್ಕೆ ಒಂದು ಕೈಬಿಸಿ ಕರೀತಾ ಇರುವಂತ ಅಥವಾ ಅನಾಹುತ ಆಗಬಹುದಾದಂತ ಹಂತದಲ್ಲಿರುವಂತ ಕಟ್ಟಡಗಳನ್ನ ಅವರು ಡೆಮಾಲಿಷನ್ ಮಾಡುವಂತ ನಿಟ್ಟಿನಲ್ಲೂ ಕೂಡ ಪಾಲಿಕೆ ಇದೀಗ ಕ್ರಮ ವಹಿಸ್ತಾ ಇದೆ.
ಜೆಸಿಬಿಗಳ ಘರ್ಜನೆ. ಒಂದ್ ಕಡೆ ನಿರ್ಮಾಣ ಹಂತದ ಕಟ್ಟಡ ಪುಡಿಪುಡಿಯಾಗ್ತಿದ್ರೆ ಮತ್ತೊಂದು ಕಡೆ ಉದ್ಘಾಟನೆಗೆ ಸಿದ್ಧಗೊಂಡಿದ್ದ ಕಟ್ಟಡವೇ ನಾಮಾವಶೇಷವಾಗ್ತಿದೆ. ನಗರದಲ್ಲಿ ಅನಧಿಕೃತ ಕಟ್ಟಡಗಳ ಮೇಲೆ ಪಾಲಿಕೆ ಸಮರ ಸಾರಿದೆ. ಬಾಬುಸಾಪಾಳ್ಯದ ಅನಧಿಕೃತ ಕಟ್ಟಡ ಕುಸಿತದ ಬಳಿಕ ಅನೇಕ ಅನಧಿಕೃತ ಕಟ್ಟಡಗಳ ಮೇಲೆ ಗದಪ್ರಹಾರ ಮಾಡ್ತಿದೆ. ದಾಸರಹಳ್ಳಿ ವಲಯದ ನಾಗಸಂದ್ರದ ರುಕ್ಮಿಣಿ ನಗರದಲ್ಲಿದ್ದ ಅನಧಿಕೃತ ಆರಂತಸ್ತಿನ ಕಟ್ಟಡವನ್ನ ತೆರವು ಮಾಡ್ತಿದೆ. ಬಿಲ್ಡಿಂಗ್ ಅಕ್ಕಪಕ್ಕ ಶಾಲೆ ಮತ್ತು ಮನೆಗಳು ಇರುವುದರಿಂದ ಜಾಗರೂಕತೆಯಿಂದ ತೆರವು ಕಾರ್ಯ ಆರಂಭಿಸಿದ್ದು, ಖರ್ಚು ವೆಚ್ಚವನ್ನ ಮಾಲೀಕರಿಂದಲೇ ವಸೂಲಿ ಮಾಡೋಕೆ ಪಾಲಿಕೆ ಸಜ್ಜಾಗಿದೆ.
ಸಿಲಿಕಾನ್ ಸಿಟಿ ಬೆಂಗಳೂರಿನ ಅನಧಿಕೃತ ಕಟ್ಟಡಗಳ ಮೇಲೆ ಬಿಬಿಎಂಪಿ ಸಮರ ಸಾರಿದೆ. ನಾಗಸಂದ್ರದ ಈ ಒಂದು ಆರಂತಿಸ್ತಿನ ಕಟ್ಟಡ ಏನಿದೆ ಅದರ ತೆರವು ಕಾರ್ಯಾಚರಣೆ ಕೂಡ ನಡೀತಾ ಇರುವಂತದ್ದು. ಅಂದ್ರೆ ನಕ್ಷೆ ಅನುಮೋದನೆಯನ್ನು ಪಡೆಯದೆ ಕಟ್ಟಡವನ್ನು ನಿರ್ಮಾಣ ಮಾಡಲಾಗಿತ್ತು. ಈ ಹಿನ್ನೆಲೆಯಲ್ಲಿ ನಿನ್ನೆ ಅಷ್ಟೇ ಬಿಬಿಎಂಪಿ ಇಂದ ನೋಟಿಸ್ ಅನ್ನ ಕೂಡ ಕೊಡಲಾಗಿತ್ತು. ಈ ಹಿನ್ನೆಲೆ ಈಗ ಹಾಗೆ ಒಂದು ಮ್ಯಾನುವಲ್ ಆಗಿ ಕಟ್ಟಡವನ್ನ ತೆರವು ಮಾಡುವಂತ ಕೆಲಸ ನಡೀತಾ ಇದೆ. ಅಂದ್ರೆ ಈಗಾಗಲೇ ಸುಮಾರು ಹತ್ತಕ್ಕೂ ಹೆಚ್ಚು ಸಿಬ್ಬಂದಿಗಳನ್ನ ಬಳಸ್ಕೊಂಡು ಮಷಿನ್ಗಳ ಮೂಲಕ ಒಂದು ಗೋಡೆಗಳನ್ನ ಒಡೆದು ಹಾಕುವ ಕೆಲಸ ಕೂಡ ಆಗ್ತಾ ಇದೆ. ಒಂದು ಕಡೆಯಿಂದ ಕಟ್ಟಡವನ್ನ ಒಡೆದು ಹಾಕುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಈಗಾಗಲೇ ಅಕ್ಕಪಕ್ಕದಲ್ಲೂ ಕೂಡ ಸಾಕಷ್ಟು ಮನೆಗಳಿದೆ, ಜೊತೆಗೆ ಶಾಲೆ ಕೂಡ ಇದೆ. ಇದಕ್ಕೆ ಹಾನಿಯಾಗದ ರೀತಿಯಲ್ಲಿ ಈಗ ಕಟ್ಟಡವನ್ನ ತೆರವು ಮಾಡಬೇಕಾದಂತ ಚಾಲೆಂಜ್ ಕೂಡ ಎದುರಾಗಿದೆ.
ಇತ್ತ ಮಹದೇವಪುರದ ರೋಸ್ ಗಾರ್ಡನ್ ಲೇಔಟ್ನಲ್ಲೂ ನಕ್ಷೆ ಮಂಜೂರಾತಿ ಪಡೆಯದೆ ತಲೆ ಎತ್ತಿದ್ದ ನಾಲ್ಕಂತಸ್ತಿನ ಕಟ್ಟಡವನ್ನು ತೆರವು ಮಾಡಲಾಗ್ತಿದೆ. ಒಂದು ಜೆಸಿಬಿ ಹಾಗೂ ಹತ್ತು ಕಾರ್ಮಿಕರ ಮೂಲಕ ಡೆಮಾಲಿಷನ್ ನಡೆಯುತ್ತಿದೆ. ನೋಟಿಸ್ ನೀಡಿದ್ರೂ ಮಾಲೀಕರು ಪ್ರತಿಕ್ರಿಯಿಸದೇ ಇದ್ದಿದ್ರಿಂದ ಡೆಮಾಲಿಷನ್ ಆರಂಭಿಸಿದೆ. ಸದ್ಯ ರಾಜಧಾನಿಯಲ್ಲಿ ಇನ್ನೂರಕ್ಕೂ ಹೆಚ್ಚು ಅನಧಿಕೃತ ಕಟ್ಟಡಗಳನ್ನ ಪತ್ತೆ ಹಚ್ಚಿರುವ ಪಾಲಿಕೆ ಇದೀಗ ಒಂದೊಂದೇ ವಲಯದಲ್ಲಿ ಅನಧಿಕೃತ ಕಟ್ಟಡಗಳನ್ನ ತೆರವು ಮಾಡೋ ಕಾರ್ಯಕ್ಕೆ ಮುಂದಾಗಿದೆ. ಆದ್ರೆ ಗುರುತಿಸಿರುವ ಅನಧಿಕೃತ ಕಟ್ಟಡಗಳ ತೆರವು ಎಷ್ಟರ ಮಟ್ಟಿಗೆ ಸಮರ್ಪಕವಾಗಿ ನಡೆಯುತ್ತೆ ಅಂತ ಕಾದು ನೋಡಬೇಕು. Shanthamurthy, T V nine, Bengaluru.